ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಭೇಟಿ ನೀಡಿದ್ದಾರೆ ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು ಐನೂರ ಪಿಎಎಸ್ಐಗಳಿಗೆ ನೇಮಕಾತಿ ಆದೇಶ ನೀಡಲಾಗಿದ್ದು ಉಳಿದ ನಾನೂರ ಎರಡು ಹುದ್ದೆಗಳನ್ನು ಶೀಘ್ರದಲ್ಲೇ ಭರ್ತಿ ಮಾಡಲಾಗುವುದು ಅಂತ ಘೋಷಣೆ ಮಾಡಿದ್ದಾರೆ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರುವ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ಕೈಗೊಳ್ಳುವುದಾಗಿಯೂ ತಿಳಿಸಿದ್ದಾರೆ ಇನ್ನು ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಾ ರೀತಿಯಲ್ಲೂ ಉತ್ತಮವಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಠಿಣ ಕ್ರಮ ಕೈಗೊಂಡ ಹಿನ್ನೆಲೆ ಕಾನೂನು ಸುವ್ಯವಸ್ಥೆ ಉತ್ತಮವಾಗಿರಲು ಸಾಧ್ಯವಾಗಿದೆ ಎಂದಿದ್ದಾರೆ ಮೊನ್ನೆ ತಾನೇ ನಾವು ಪೊಲೀಸ್ ಕಾನ್ಫರೆನ್ಸ್ ಇಟ್ಕೊಂಡು ವರ್ಷಕ್ಕೊಂದ್ಸರಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸುತ್ತಾರೆ ಅದರಲ್ಲಿ ನಾವು ಕಾನೂನು ಸುವ್ಯವಸ್ಥೆಯ ಬಗ್ಗೆ ಅನೇಕ ವಿಚಾರಗಳ ಬಗ್ಗೆ ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು ಪ್ರಸೆಂಟ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಜನರಲ್ ಪೊಲೀಸಿಂಗ್ ಇರ್ಬೋದು ಅದರ ಬಗ್ಗೆ ಎಲ್ಲ ನಾವು ಪರಿಶೀಲನೆ ಮಾಡ್ತೇವೆ ಮುಖ್ಯಮಂತ್ರಿಗಳು ಮತ್ತು ನಾನು ಗೃಹ ಸಚಿವರು ಆ ಸಂದರ್ಭದಲ್ಲಿ ನಮಗೆ ಬಂದಂಥ ಮಾಹಿತಿಗಳನ್ನು ನೋಡಿದಾಗ ಅನೇಕ ಪ್ಯಾರಾಮೀಟರ್ಸ್ ಇರುತ್ತೆ ಮರ್ಡರ್ ಇರ್ಬೋದು ರೇಪ್ ಇರ್ಬೋದು ಜನರಲ್ ಕ್ರೈಮ್ ಇರ್ಬೋದು ಇವೆಲ್ಲವೂ ಕೂಡ ಆಮೇಲೆ ಸೈಬರ್ ಕ್ರೈಮ್ ಇತ್ತೀಚೆಗೆ ಇರಬಹುದು ಇವೆಲ್ಲವನ್ನು ಕೂಡ ನಾವು ಪರಿಶೀಲನೆ ಮಾಡಿದಾಗ ಅದೆಲ್ಲ ಹಿಂದಿನ ವರ್ಷಗಳಿಗಿಂತ ಕಡಿಮೆ ಆಗಿದೆ ಸಂಖ್ಯೆ ಹಂಗಂತ ಹೇಳಿ ಅಗೆ ಇಲ್ಲ ಅಂತ ಹೇಳೋದಿಲ್ಲ ಕಡಿಮೆ ಆಗಿದೆ ಕಡಿಮೆ ಆಗಿದೆ ಅಂದರೆ ಅರ್ಥ ಏನು ಕಾನೂನನ್ನು ಭಾಳ ಕಠಿಣವಾಗಿ ನಾವು ನೋಡ್ತಾ ಇದ್ದೇವೆ ಹಾಗೆ ಅಂತೇಳಿ ಈಗ ನಿಮ್ಮದೇ ಉದಾಹರಣೆ ತಗೊಳ್ಳಿ ನಾವು ಇಲ್ಲಿ ಸೀರೀಸ್ ಆಫ್ ಮರ್ಡರ್ಸ್ಗಳಾಯಿತು ಅದಾದ ಮೇಲೆ ನಾವು ಕೂಡ ಅಧಿಕಾರಿಗಳನ್ನು ಬದಲಾಯಿಸಿ ಅದಕ್ಕೆ ಸ್ಪೆಷಲ್ ಫೋರ್ಸನ್ನು ಕ ಮಾಡಿ ಏನು ಕ್ರಮ ತಗೊಳ್ಬೇಕು ಅದನ್ನು ಕಠಿಣವಾದಂಥ ಕ್ರಮ ಏನು ನಮಗೆ ಬಂದಾಗೆಲ್ಲ ಹೇಳೋರು ನೀವೇನು ಪೊಲೀಸ್ನವ್ರು ಕಠಿಣ ತಗೋ ತೊಗೊಳೋದಿಲ್ಲ ಕಠಿಣ ಕ್ರಮ ತೊಗೊಳ್ಳೋಲ್ಲ ಹಾಗೆಲ್ಲ ಹೇಳೋರು ಅದನ್ನು ನಾವು ಭಾಳ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಈಗ ಅದಕ್ಕೆ ಒಂದು ಕಾಯಕಲ್ಪ ಮಾಡಿದ್ದೇವೆ ನಾನು ಬೆಳಗ್ಗೆಯಿಂದನೂ ಕೂಡ ಕಳೆದ ಸಾರಿ ಬಂದಾಗ ನಾನು ನಮ್ಮ ಫೋರ್ಸು ಏನು ಸ್ಪೆಷಲ್ ಫೋರ್ಸನ್ನು ಮಾಡುವಾಗ ಬಂದಿದ್ದೆ ಅಲ್ಲ ಆ ಸಂದರ್ಭದಲ್ಲಿ ಕೂಡ ನನಗೆ ಎಲ್ಲೋ ಒಂದು ಕಡೆ ಇದಕ್ಕೆ ಉತ್ತರ ಸಿಗುತ್ತೆ ಹಾಗೆ ಅಂತೇಳಿ ಈಗ ಹೇಳ್ತಾ ಇದ್ದಾರೆ ನೀವು ತಗೊಂಡು ತಗೊಂಡಂಥ ನಿರ್ ನಿರ್ಣಯ ಭಾಳ ಸೂಕ್ತವಾಗಿದೆ ಅಂತೇಳಿ ಭಾಳ ಬೆಳಗ್ಗೆಯಿಂದಲೂ ಭಾಳ ಜನ ನನಗೆ ಹೇಳಿದರು ನಮಗೆ ಶಾಂತಿ ಬೇಕು ನಮಗೆ ದಕ್ಷಿಣ ಕನ್ನಡ ಜಿಲ್ಲೆ ಭಾಳ ಒಂದು ರೀತಿಯಲ್ಲಿ ವಿಭಿನ್ನವಾದಕ್ಕೆ ಇರ್ತಕ್ಕಂಥ ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಬೆಂಗಳೂರನ್ನು ಬಿಟ್ಟರೆ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು ಮತ್ತು ಭವಿಷ್ಯದಲ್ಲಿ ಬೆಳೆಯೋದಕ್ಕೆ ಹೆಚ್ಚು ಅವಕಾಶಗಳಿರ್ತಕ್ಕಂಥ ಜಿಲ್ಲೆ ಅಥವಾ ಪ್ರದೇಶಗಳು ಯಾವುದಾದ್ರೂ ಇದ್ದರೆ ಅದು ದಕ್ಷಿಣ ಕನ್ನಡ ಕರಾವಳಿ ಜನರಿಗೆ ಇಲ್ಲಿಂದ ನಾವು ಕಾರವಾರದವರೆಗೆ ಹೋಗ್ಬೋದು ಆದ್ದರಿಂದ ಇಲ್ಲಿ ಶಾಂತಿ ಇಲ್ಲದೆ ಹೋದರೆ ಪ್ರೋಗ್ರೆಸ್ ಆಗೋದಿಲ್ಲ ಅದಕ್ಕಾಗಿ ನಾವು ಹೆಚ್ಚು ಈ ಭಾಗ ಈ ಈ ಭಾಗಕ್ಕೆ ಹೆಚ್ಚು ಗಮನ ಹರಿಸಿದ್ದೇವೆ ನನಗೆ ಅನಿಸುತ್ತೆ ನನಗೆ ವಿಶ್ವಾಸ ಇದೆ ಯಾಕೆಂದರೆ ಜನ ಒಳ್ಳೆಯ ಜನ ಇದ್ದಾರೆ ಯಾರೋ ನಾಲ್ಕು ಜನ ಈ ರೀತಿ ನಡ್ಕೊಳ್ಬೋದು ಆದರೆ ಒಳ್ಳೆ ಜನ ಇದ್ದಾರೆ ಆ ದೃಷ್ಟಿಯಿಂದ ನಮಗೆ ಇದೆಲ್ಲ ಶಾಂತಿ ಆದರೆ ಪ್ರೋಗ ಆಟೋಮ್ಯಾಟಿಕ್ಕಾಗಿ ಪ್ರೋಗ್ರೆಸ್ ಆಗುತ್ತೆ ಆಟೋಮೆಟಿಕ್ಕಾಗಿ ಇನ್ವೆಸ್ಟ್ಮೆಂಟ್ ಬರುತ್ತೆ ಎಂಪ್ಲಾಯ್ಮೆಂಟ್ ಸಿಕ್ಕತ್ತೆ ಹಾಗಾಗಿ ಈ ಸಮಸ್ಯೆಗಳು ಕೂಡ ಹೋಗ್ಬಿಟ್ಟು ದೂರ ಹೋಗ್ಬಿಡ್ತವೆ ಹಾಗಾಗಿ ನಮಗೆ ಅದು ಭಾಳ ಮುಚ್ಚೀಸು ಅಧಿಕಾರಿಗಳು ಒಂದಷ್ಟು ದಿನ ಅಲ್ಲ ನೀವು ಹೇಳಬೇಕು ನಾನು ಹೇಳೋದಕ್ಕಿಂತ ನೀವು ಹೇಳಿದರೆ ಬದಲಾವಣೆ ಆಗಿದೆ ಚೇಂಜ್ ಅಧಿಕಾರಿಗಳನ್ನ ಬದಲಾಯಿಸಿದೆ ಬೀಜ ಆಯ್ತಾ ಆ ಬದಲಾವಣೆ ಇಂಪ್ಯಾಕ್ಟ್ ಆಗಿದೆ ಇಲ್ವಾ ಅಂತ ಯಾರು ಹೇಳಬೇಕು ಕ್ರೈಮ್ ರೇಟ್ ಕಮ್ಮಿ ಆಗಿದೆ ಅಲ್ಲಪ್ಪ ನೀವು ಯಾಕೆಂದ್ರೆ ನೀವೆಲ್ಲ ದುರ್ಬೀನ್ ಹಾಕೊಂಡು ನೋಡೋರು ಮೀಡಿಯಾದವರು ಅಲ್ವಾ ಹಾಗಾಗಿ ನಿಮ್ಗೆ ಗೊತ್ತಾಗುತ್ತೆ ನೀವು ಹೇಳಿದ್ರೆ ನನಗೆ ನನಗೊಂದಿಷ್ಟು ಉತ್ತೇಜನ ಬರುತ್ತೆ ಹೌದು ಕಮ್ಮಿ ಆಗಿದೆ ನೀವು ಮಾಡಿದ್ದು ಕೆಲಸ ಒಳ್ಳೇದು ಅಂದರೆ ನಮ್ಗೆ ಇನ್ನೂ ಸ್ವಲ್ಪ ಖುಷಿಯಲ್ಲ ಉತ್ತೇಜನ ಬರುತ್ತೆ ಅಲ್ಲಲ್ಲ ನಾನು ಹೇಳ್ತಾ ಇದ್ದೀನಲ್ಲ ನೀವು ಹೇಳಿಯಪ್ಪ ಅಂತ ಫೀಲ್ಡಲ್ಲಿರೋರು ನೀವಲ್ರಿ ನೀವೇ ಫೀಲ್ಡಲ್ಲಿರೋರು ನೀವು ಹೇಳಿದರೆ ನಮಗೆ ದಿಸ್ ಇಸ್ ಒನ್ ಆಫ್ ದಿ ಫೀಡ್ಬ್ಯಾಕ್ ಐಟ್ ಇಟ್ಸ್ ಅ ವೆರಿ ವ್ಯಾಲ್ಯೂಯಬಲ್ ಫೀಡ್ಬ್ಯಾಕ್ ನಿಮ್ಮದು ಅಲ್ವಾ ಸರ್ ಒಂದಷ್ಟು ಸಂಘಟನೆಗಳು ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ನೋಡಿ ನಾವು ನಾವು ಯಾಕೆ ಬರ್ತೀವಿ ಹೇಳಿ ಸರ್ಕಾರ ಯಾಕೆ ಬರುತ್ತೆ ಈ ಕಠಿಣ ನಿರ್ಧಾರ ಸರ್ಕಾರ ಯಾಕೆ ತಗೊಳ್ತೇವೆ ಅಲ್ಲಲ್ಲ ಇಲ್ಲಿ ಜನ ಸಮುದಾಯ ಶಾಂತಿಯಿಂದ ಇದ್ದರೆ ಸಮಾಜ ಚೆನ್ನಾಗಿದ್ರೆ ಕಾನೂನು ಕೂಡ ಉಪಯೋಗ ಆಗೋದಿಲ್ಲ ಯಾವಾಗ ಜನ ಸಮುದಾಯದಲ್ಲಿ ಈ ರೀತಿ ಘಟನೆಗಳು ನಡೆಯುತ್ತೆ ಕಾನೂನು ಮುಂದೆ ಬರುತ್ತೆ ಅಷ್ಟೇ ಸಿಂಪಲ್ ಅದು ಹಾಗಾಗಿ ಎಲ್ಲರೂ ಚೆನ್ನಾಗಿದ್ರೆ ನಾವು ನಾವು ಪೊಲೀಸವರು ಯಾಕೆ ಅವರು ಸ್ಟೇಷನ್ ಒಳಗೆ ಕೂತ್ಕೋತಾರೆ ಹೌದು ಕರೆದಿದ್ದೇವೆ ನಾನು ಲಾಸ್ಟ್ ಟೈಮ್ ಹೋಗಿದ್ದೆ ಭಾಳ ಜನ ಹೇಳಿದರು ಒಂದು ಪೀಸ್ ಮೀಟಿಂಗ್ ಕರೀರಿ ಅಂತ ಹೇಳಿ ನನಗೆ ಸಲಹೆ ಕೊಟ್ಟಿದ್ರು ಅದಕ್ಕಾಗಿ ನಾನು ಮತ್ತು ದಿನೇಶ್ ಗುಂಡೂರಾವ್ರು ಜಿಲ್ಲಾ ಮಂತ್ರಿಗಳು ನಾವು ಎಲ್ಲ ಮಾತಾಡಿಕೊಂಡು ಸ್ಥಳೀಯ ಮುಖಂಡರುಗಳನ್ನು ಕೂಡ ಮಾತಾಡಿಕೊಂಡ್ವಿ ಎಲ್ಲ ಜನರನ್ನು ಕರೆಯೋದಕ್ಕೆ ಸೂಚನೆ ಕೊಟ್ಟಿದ್ವಿ ಎಲ್ಲ ಸಮಾಜ ಎಲ್ಲ ಜನರನ್ನು ಕರೀರಿ ಎಲ್ಲ ವಿಭಾಗದ ಜನರಿಗೆ ಈಗ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ ಆಮೇಲೆ ರಿಲಿಜಿಯಸ್ ಲೀಡರ್ಸ್ ಇದ್ದಾರೆ ಆಮೇಲೆ ಸಿವಿಲ್ ಸೊಸೈಟಿಯಿಂದ ಅವರು ಇದ್ದಾರೆ ಮಾಧ್ಯಮದವರಿದ್ದಾರೆ ಇದ್ದಾರೆ ಎಲ್ಲರನ್ನೂ ಕರೆದಿದ್ದೇವೆ ಅವರು ಏನು ಸಲಹೆಗಳು ಕೊಡ್ತಾರೆ ಅದನ್ನೆಲ್ಲ ನೋಡಿ ಆ ಸಲಹೆಗಳ ಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಾದರೂ ಕ್ರಮ ಮಾಡೋದಿದ್ದರೆ ಮಾಡ್ತೀವಿ ಪ್ರಾರಂಭ ಆಗಿದೆ ಸಿಬ್ಬಂದಿಯ ಕೊರತೆ ಈಗ ಕಳೆದ ನಾಲ್ಕೈದು ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿರಲಿಲ್ಲ ಈಗೆಲ್ಲ ಪ್ರೋಸೆಸ್ ಪ್ರಾರಂಭ ಆಗಿದೆ ಈಗ ಸಬ್ಇನ್ಸ್ಪೆಕ್ಟರ್ಸ್ದು ಈಗ ಐನೂರ ನಾಲ್ಕು ಜಿಲ್ಲೆ ಅಥವಾ ಪ್ರದೇಶಗಳು ಯಾವುದಾದ್ರೂ ಇದ್ರೆ ಅದು ದಕ್ಷಿಣ ಕನ್ನಡ ಕರಾವಳಿ ಜನರಿಗೆ ಇಲ್ಲಿಂದ ನಾವು ಕಾರವಾರದವರೆಗೆ ಹೋಗ್ಬೋದು ಆದ್ರಿಂದ ಇಲ್ಲಿ ಶಾಂತಿ ಇಲ್ಲದೆ ಹೋದ್ರೆ ಪ್ರೋಗ್ರೆಸ್ ಆಗೋದಿಲ್ಲ ಅದಕ್ಕಾಗಿ ನಾವು ಹೆಚ್ಚು ಇಲ್ಲಿ ಈ ಭಾಗಕ್ಕೆ ಹೆಚ್ಚು ಗಮನ ಹರಿಸಿದ್ದೇವೆ ನನಗನ್ಸುತ್ತೆ ನನಗೆ ವಿಶ್ವಾಸ ಇದೆ ಯಾಕೆಂದ್ರೆ ಜನ ಒಳ್ಳೆ ಜನ ಇದ್ದಾರೆ ಯಾರೋ ನಾಲ್ಕು ಜನ ಈ ರೀತಿ ನಡ್ಕೊಳ್ಬೋದು ಆದರೆ ಒಳ್ಳೆ ಜನ ಇದ್ದಾರೆ ಆ ದೃಷ್ಟಿಯಿಂದ ನಮಗೆ ಇದೆಲ್ಲ ಶಾಂತಿ ಆದರೆ ಪ್ರೋಗ ಆಟೋಮೆಟಿಕ್ಕಾಗಿ ಪ್ರೋಗ್ರೆಸ್ ಆಗುತ್ತೆ ಆಟೋಮೆಟಿಕ್ಕಾಗಿ ಇನ್ವೆಸ್ಟ್ಮೆಂಟ್ ಬರುತ್ತೆ ಎಂಪ್ಲಾಯ್ಮೆಂಟ್ ಸಿಕ್ಕತ್ತೆ ಹಾಗಾಗಿ ಈ ಸಮಸ್ಯೆಗಳು ಕೂಡ ಹೋಗ್ಬಿಟ್ಟು ದೂರ ಹೋಗ್ಬಿಡ್ತವೆ ಹಾಗಾಗಿ ನಮಗೆ ಅದು ಭಾಳ ಮುಖ್ಯ ಮಾಡಿದ್ದಾರೆ ಅಲ್ಲ ನೀವ್ ಹೇಳ್ಬೇಕು ನಾನು ಹೇಳೋದಕ್ಕಿನ್ನ ನೀವು ಹೇಳಿದ್ರೆ ಬದಲಾವಣೆ ಆಗಿದೆ ಚೇಂಜ್ ಅಧಿಕಾರಿಗಳನ್ನ ಬದಲಾಯಿಸಿದೆ ನಿಜ ಆಯ್ತಾ ಆ ಬದಲಾವಣೆ ಇಂಪ್ಯಾಕ್ಟ್ ಆಗಿದೆ ಇಲ್ವಾ ಅಂತ ಯಾರು ಹೇಳ್ಬೇಕು ಕ್ರೈಮ್ ರೇಟ್ ಕಮ್ಮಿ ಆಗಿದೆ ಅಲ್ಲಪ್ಪ ನೀವು ಯಾಕೆಂದ್ರೆ ಆ ನೀವೆಲ್ಲ ದುರ್ಬೀನ್ ಹಾಕೊಂಡು ನೋಡೋರು ಮೀಡಿಯಾದವರು ಅಲ್ವಾ ಹಾಗಾಗಿ ನಿಮ್ಗೆ ಗೊತ್ತಾಗುತ್ತೆ ನೀವು ಹೇಳಿದ್ರೆ ನನಗೆ ನನಗೊಂದಿಷ್ಟು ಉತ್ತೇಜನ ಬರುತ್ತೆ ಹೌದು ಕಮ್ಮಿ ಆಗಿದೆ ನೀವು ಮಾಡಿದ್ದು ಕೆಲಸ ಒಳ್ಳೆಯದು ಅಂದ್ರೆ ನಮ್ಗೆ ಇನ್ನು ಸ್ವಲ್ಪ ಖುಷಿಯಲ್ಲ ಉತ್ತೇಜನ ಬರುತ್ತೆ ಅಲ್ಲ ಹೇಳ್ತಾ ಇದ್ದೀನಲ್ಲ ನೀವು ಹೇಳಿಯಪ್ಪ ಅಂತ ಫೀಲ್ಡ್ ಅಲ್ಲಿರೋರು ನೀವಲ್ರಿ ನೀವೇ ಫೀಲ್ಡ್ ಅಲ್ಲಿರೋರು ನೀವು ಹೇಳಿದ್ರೆ ನಮಗೆ ದಿಸ್ ಇಸ್ ಒನ್ ಆಫ್ ದಿ ಫೀಡ್ಬ್ಯಾಕ್ ಐ ವಿಲ್ ಗೆಟ್ ಇಟ್ಸ್ ಅಹ್ ವ್ಯಾಲ್ಯೂಯಬಲ್ ಫೀಡ್ಬ್ಯಾಕ್ ನಿಮ್ದು ಅಲ್ವಾ ಸರ್ ಒಂದಷ್ಟು ಸಂಘಟನೆಗಳು ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅಂತ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ ನೋಡಿ ನಾವು ನಾನು ನಾವು ಯಾಕೆ ಬರ್ತೇವೆ ಹೇಳಿ ಸರ್ಕಾರ ಯಾಕೆ ಬರುತ್ತೆ ಈ ಕಠಿಣ ನಿರ್ಧಾರ ಸರ್ಕಾರ ಯಾಕೆ ತಗೊಳ್ತೇವೆ ಎಜಿ ಟಿ ಆಗಿರ್ಬೋದು ಇಲ್ಲಿ ಸಹ ಅಲ್ಲಲ್ಲ ಇಲ್ಲಿ ಜನ ಸಮುದಾಯ ಶಾಂತಿಯಿಂದ ಇದ್ದರೆ ಸಮಾಜ ಚೆನ್ನಾಗಿದ್ದರೆ ಕಾನೂನು ಕೂಡ ಉಪಯೋಗ ಆಗೋದಿಲ್ಲ ಯಾವಾಗ ಜನ ಸಮುದಾಯದಲ್ಲಿ ಈ ರೀತಿ ಘಟನೆಗಳು ನಡೆಯುತ್ತೆ ಕಾನೂನು ಮುಂದೆ ಬರುತ್ತೆ ಅಷ್ಟೇ ಸಿಂಪಲ್ ಅದು ಹಾಗಾಗಿ ಎಲ್ಲರೂ ಚೆನ್ನಾಗಿದ್ರೆ ನಾವು ನಾವು ಪೊಲೀಸ್ ಅವರು ಯಾಕೆ ಅವರು ಸ್ಟೇಷನ್ ಒಳಗೆ ಕೂತ್ಕೋತಾರೆ ಹೌದು ಕರೆದಿದ್ದೇವೆ ನಾನು ಲಾಸ್ಟ್ ಟೈಮ್ ಹೋಗಿದ್ದೆ ಭಾಳ ಜನ ಹೇಳಿದ್ರು ಒಂದು ಪೀಸ್ ಮೀಟಿಂಗ್ ಕರೀರಿ ಅಂತ ಹೇಳಿ ನನಗೆ ಸಲಹೆ ಕೊಟ್ಟಿದ್ರು ಅದಕ್ಕಾಗಿ ನಾನು ಮತ್ತು ದಿನೇಶ್ ಗುಂಡೂರಾಯರು ಜಿಲ್ಲಾ ಮಂತ್ರಿಗಳು ನಾವು ಎಲ್ಲ ಮಾತಾಡಿಕೊಂಡು ಸ್ಥಳೀಯ ಮುಖಂಡರುಗಳನ್ನು ಕೂಡ ಮಾತಾಡಿಕೊಂಡು ಎಲ್ಲ ಜನರನ್ನು ಕರೆಯೋದಕ್ಕೆ ಸೂಚನೆ ಕೊಟ್ಟಿದ್ವಿ ಎಲ್ಲ ಸಮಾಜ ಎಲ್ಲ ಜನರನ್ನು ಕರೀರಿ ಎಲ್ಲ ವಿಭಾಗದ ಜನರಿಗೆ ಈಗ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ ಆಮೇಲೆ ರಿಲಿಜಿಯಸ್ ಲೀಡರ್ಸ್ ಇದ್ದಾರೆ ಆಮೇಲೆ ಸಿವಿಲ್ ಸೊಸೈಟಿಯಿಂದ ಅವರು ಇದ್ದಾರೆ ಮಾಧ್ಯಮದವರಿದ್ದಾರೆ ಇದ್ದಾರೆ ಎಲ್ಲರನ್ನು ಕರೆದಿದ್ದಾರೆ ಅವರು ಏನು ಸಲಹೆಗಳು ಕೊಡ್ತಾರೆ ಅದನ್ನೆಲ್ಲ ನೋಡಿ ಆ ಸಲಹೆಗಳ ಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಾದರೂ ಕ್ರಮ ಮಾಡೋದಿತ್ತು ಮಾಡ್ತೀವಿ ಪ್ರಾರಂಭ ಆಗಿದೆ ಸಿಬ್ಬಂದಿಯ ಕೊರತೆ ಈಗ ಕಳೆದ ನಾಲ್ಕೈದು ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿರಲಿಲ್ಲ ಈಗೆಲ್ಲ ಪ್ರೋಸೆಸ್ ಪ್ರಾರಂಭ ಆಗಿದೆ ಈಗ ಸಬ್ ಇನ್ಸ್ಪೆಕ್ಟರ್ಸ್ದು ಈಗ ಐನೂರ ನಲ್ವತ್ತೈದು ಆದೇಶ ಕೊಟ್ಟಿದ್ವಿ ಟ್ರೈನಿಂಗ್ ಹೋಗಿದ್ದಾರೆ ಅವ್ರು ಬರಬೇಕಂದ್ರೆ ಇನ್ನೊಂದು ಏಳೆಂಟು ತಿಂಗಳಾಗುತ್ತೆ ಆಮೇಲೆ ಇನ್ನೂ ನಾನ್ನೂರ ಎರಡು ಜನ ಇನ್ಸ್ಪೆಕ್ಟರ್ದು ಅದು ಆದೇಶ ಆಗಿ ಆಗುತ್ತೆ ನಾವು ಸಿಂಧುತ್ವಕ್ಕೆಲ್ಲ ಬರೆದಿದ್ವಿ ಅದೆಲ್ಲ ಬಂದಿದ್ವಿ ಅದನ್ನು ಕೂಡ ಆದೇಶ ಮಾಡ್ತೀವಿ ಕಾನ್ಸ್ಟೇಬಲ್ರಿಗೆ ನಾವು ಈಗಾಗಲೇ ಪ್ರೊಸೆಸ್ ಪ್ರಾರಂಭ ಮಾಡಿದ್ವಿ ಸುಮಾರು ಹತ್ತು ಹದಿನೈದು ಸಾವಿರ ಹುದ್ದೆ ಖಾಲಿ ಇದೆ ಕಾನ್ಸ್ಟೇಬಲರಿಗೆ ಅದನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದೆ ಪ್ರೊಸೆಸ್ ಸ್ಟಾರ್ಟ್ ಸರ್ ತಾಲೂಕಿಗೆ ಸಂಬಂಧಪಟ್ಟು ಗುತ್ತಿಗಾರ ಮತ್ತು ನೆಟ್ಟಣದಲ್ಲಿ ಉಪಟಾಣೆ ಆಗುವ ಆಗಬೇಕು ಉಪಟಾಣೆ ಆಗಬೇಕು ಜಿಲ್ಲಾ ತಾಲೂಕಿಗೆ ವರಟಾನಿಯಾಗಿ ಗುತ್ತಿಗಾರಲ್ಲಿ ಮತ್ತೊಂದು ನೆಟ್ಟಣದಲ್ಲಿ ಆಗಬೇಕು ಅಂತ ಬೇಡಿಕೆ ನೆಟ್ಟಣ ಅಂದ್ರೆ ಸುಬ್ರಾಣ್ಯ ರೋಡ್ ರೈಲ್ವೆ ಸ್ಟೇಷನ್ ಸಾವಿರ ಭಕ್ತರು ಏನು ಪ್ರತಿಭಟನೆ ಇಲ್ಲಿ ಪ್ರಸ್ತಾವನೆಗಳು ಬಂದಾಗ ಪರಿಶೀಲನೆ ಮಾಡ್ತೀವಿ ಜಿಲ್ಲಾ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಇರ್ತಾರೆ ನೇಸ್ಮಿ ಅವರು ಪ್ರಸ್ತಾವನೆಗಳು ಕಳಿಸ್ಬೇಕು ಕಳಿಸಿದಾಗ ನಾವು ವೆರಿಫೈ ಮಾಡಿ ಅದಕ್ಕೆ ಅದಕ್ಕೆ ಬೇಕು ಅಂತ ಅವ್ರು ಬರೆದಾಗ ನಾವು ಅದನ್ನು ಪರಿಗಣಿಸ್ತೀವಿ ಸರ್ ಪುತ್ತೂರಿಗೆ ಎಸ್ ಪಿ ಇದನ್ನ ಕಚೇರಿಯನ್ನು ಇಲ್ಲಿ ವರ್ಗಾವಣೆ ಮಾಡಬೇಕಂತ ಒಂದು ಬೇಡಿಕೆ ಇದೆ ಅದು ಯಾವ ಇದೆ ಬೇಡಿಕೆ ಇದೆ ಬೇಡಿಕೆ ಇದೆ ಅಂತ ನೀವು ಹೇಳಿದ್ರಲ್ಲ ಹೌದು ಬೇಡಿಕೆ ಇದೆ ಕನ್ಫರ್ಮ್ ಬೇಡಿಕೆ ಕನ್ಫರ್ಮ್ ಗ್ರಾಮಾಂತರವಾಗಿ ಈ ಸುಳ್ಯ ಕಡಬ ಪುತ್ತೂರು ಬೆಳ್ತಂಗಡಿ ಬಂಟ್ವಾಳ ಇದಿಷ್ಟು ತಾಲೂಕುಗಳಿಗೆ ಬಹಳಷ್ಟು ನೀರೆಸ್ಟ್ ಇರತಕ್ಕಂಥದ್ದು ಪುತ್ತೂರು ಒಂದು ಕೇಂದ್ರ ಸ್ಥಾನ ಅದಕ್ಕೆ ಇಲ್ಲಿ ಪುತ್ತೂರು ಎಸ್ ಪಿ ಎಸ್ ಪಿ ಇಲ್ಲಿಗೆ ಸ್ಥಳಾಂತರ ಮಾಡಬೇಕು ಅಂತ ಉದ್ದೇಶ ನೋಡಿ ನಾವು ರಿವ್ಯೂ ಮಾಡ್ತಾ ಇದ್ದೀವಿ ಡಿ ವೈ ಎಸ್ ಪಿ ಪೊಸಿಷನ್ಸ್ಗಳು ಕೇಳಿದ್ದಾರೆ ಡಿ ವೈ ಎಸ್ ಪಿ ಪೋಸ್ಟ್ ಬೇಕು ಸಬ್ ಡಿವಿಷನ್ಸ್ ಮಾಡಬೇಕು ಅಂತ ಕೇಳಿದ್ದಾರೆ ಹೊಸ ಹೊಸ ಪೊಲೀಸ್ ಸ್ಟೇಷನ್ಸ್ಗಳು ಕೇಳಿದ್ದಾರೆ ಪರಿಶೀಲನೆಯಲ್ಲಿ ಇದೆ ಅದನ್ನು ಅದನ್ನು ನೋಡಿಕೊಂಡು ನಾವು ಅದರ ಸಾಧಕ ಬಾಧಕಗಳನ್ನು ನೋಡಿ ಮಾಡ್ತೀವಿ ತೀರ್ಮಾನ ತಗೊಳ್ತೀವಿ ಸರ್ ಒನ್ ಒನ್ ಈಗ ಎರಡು ಒಂದು ಹೆಚ್ಚು ಮಾಡ್ತೀವಿ ಒನ್ ಒನ್ ಟು ಹೆಚ್ಚು ಮಾಡ್ತೀವಿ ಯಾಕೆಂದರೆ ನಮ್ಮಲ್ಲಿ ಹದಿನೈದು ವರ್ಷದ ಕೇಂದ್ರ ಸರ್ಕಾರದ ಆದೇಶವೇನಾಗಿದೆ ಹದಿನೈದು ವರ್ಷದ ನಂತರ ವೆಹಿಕಲ್ ಇಟ್ಕೋಬಾರ್ದು ಅದೆಲ್ಲ ತೆಗಿತಾ ಇದ್ದೀವಿ ಅದನ್ನು ರಿಪ್ಲೇಸ್ಮೆಂಟಿಗೆ ನಾವು ಪರ್ಚೇಸ್ ಮಾಡಿ ಕೊಡ್ತಾಯಿದ್ವಿ ಅಂತಂತೂವಾಗಿ ಒನ್ ಒಂದು ನಮಗೆ ಉಪಯೋಗ ಆಗ್ತಾ ಇದೆ ಭಾಳ ಚೆನ್ನಾಗಿ ಉಪಯೋಗ ಆಗಿದೆ ಈ ರಾಜ್ಯದಲ್ಲಿ ಒನ್ ಒಂದು ಟು ಭಾಳ ಉಪಯೋಗ ಇದೆ ಅದರಿಂದ ಅದು ಹೆಚ್ಚು ಮಾಡ್ತೇವೆ ಸರ್ ಹೋಮ್ ಗಾರ್ಡ್ಸಿಗೆ ಇಡೀ ಕರ್ನಾಟಕ ಸ್ಟೇಟ್ ಹೇಳ್ಬೋದು ಕೊಡ್ತಕ್ಕಂಥ ಸೌಲಭ್ಯ ಸ್ವಲ್ಪ ಕಡಿಮೆ ಅಂತ ಕಾಣ್ತದೆ ಯಾಕೆಂದರೆ ಅವರು ಪೊಲೀಸ್ನವರಷ್ಟೇ ಕೆಲಸ ಮಾಡಬೇಕಾಗತ್ತೆ ಅದು ಈಗಿನ ಪರಿಸ್ಥಿತಿಯಲ್ಲಂತೂ ಅವರಿಗೆ ಬಹಳ ಬಿಡುಗಡೆದ ಕೆಲಸ ಕೂಡ ಇರ್ತದೆ ಅವರ ಸೌಲಭ್ಯದ ಬಗ್ಗೆ ಹೇಗಿತ್ತು ತಾವು ಹೇಳಿ ನಿಮ್ಮ ಸಲಹೆಯನ್ನು ನನ್ನ ಫ್ರೆಂಡ್ ಒಬ್ಳು ಅವರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ ಬರ್ಡೇನಾ ಸ್ಪೆಷಲ್ ಡೇ ಏನ್ ಗಿಫ್ಟ್ ಕೊಟ್ಲು ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್ ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ